ಚಯಾಪಚಯ ದರ ಹೆಚ್ಚಿಸೋದ್ರಿಂದ, ಅಪಟೈಟ್ ಕಂಟ್ರೋಲ್ ಮಾಡೋದ್ರಿಂದ ಮತ್ತು ಇದು ಕೊಬ್ಬು ಕರಗಿಸೋದ್ರಿಂದ ನಮ್ಮ ದೇಹದ ತೂಕ ಕಡಿಮೆ ಮಾಡುತ್ತೆ, ವೇಟ್ ಲಾಸ್ ಮಾಡುತ್ತೆ. ಇದು ಬ್ಲಡ್ ಪ್ಯೂರಿಫೈಯರ್ ಆಗಿ ಕೂಡ ಕೆಲಸ ಮಾಡುತ್ತೆ, ನಮ್ಮ ಸ್ಕಿನ್ ಹೆಲ್ತ್ ಕಾಪಾಡುತ್ತೆ. ಇದು ಚರ್ಮದ ಸಮಸ್ಯೆಗಳಿಗೆ ಒಳ್ಳೆಯದು, ಯಾಕೆಂದ್ರೆ ಇದು ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಸ್ಟ್ರಿಂಜೆಂಟ್ ಗುಣ ಹೊಂದಿದೆ. ಅರ್ಜುನ ರಕ್ತದಲ್ಲಿನ ಸಕ್ಕರೆ ಮಟ್ಟ ಕಡಿಮೆ ಮಾಡೋದ್ರಿಂದ ಇದು ಮಧುಮೇಹಿಗಳಿಗೂ ಒಳ್ಳೆಯದು. ಆಂಟಿ ಆಕ್ಸಿಡೆಂಟ್ಸ್ಗಳಿಂದ ಸಮೃದ್ಧವಾಗಿರೋದ್ರಿಂದ ಇದು ನಮ್ಮ ದೇಹದಲ್ಲಿ ಫ್ರೀ ರ್ಯಾಡಿಕಲ್ಗಳಿಂದ ಉಂಟಾಗ್ತಕ್ಕಂಥ ಹಾನಿಯನ್ನು ತಡೆಯುತ್ತೆ. ಅಂದ್ರೆ ಕ್ಯಾನ್ಸರ್, ಹೃದಯ ಸಮಸ್ಯೆಗಳು, ಆರ್ಥ್ರೈಟಿಸ್, ಮಧುಮೇಹ ಇಂತಹ ಗಂಭೀರ ಕಾಯಿಲೆಗಳನ್ನು ಉಂಟಾಗಲು ಬಿಡಲ್ಲ. ಜೀರ್ಣಾಂಗ ವ್ಯೂಹದ ಆರೋಗ್ಯ ಕೂಡ ಕಾಪಾಡುತ್ತೆ. ಇದು ಆಸ್ಟ್ರಿಂಜೆಂಟ್ ಟೇಸ್ಟ್ ಅಂದ್ರೆ ಒಗರು ರುಚಿ ಹೊಂದಿರೋದ್ರಿಂದ ಪದೇ ಪದೇ ಮಲ ವಿಸರ್ಜನೆ ಆಗುತ್ತಿದ್ರೆ, ಸ್ಟಿಕ್ಕಿ ಸ್ಟೂಲ್ ಇದ್ರೆ ಅಂದ್ರೆ ಅಂಟಂಟಾಗಿರ್ತಕ್ಕಂಥ ಸ್ಟೂಲ್ ಇದ್ರೆ, ಅಥವಾ ಲೂಸ್ ಮೋಷನ್ ಅಂದ್ರೆ ಅತಿಸಾರ ಇದ್ರೆ ಅದನ್ನು ತಡೆಯುತ್ತೆ.